ಜಗ್ಗೇಶ್ ಅಂತಾರೆ.
ಯೋಗೇಶ್, ಯಾವೂರು ಸರ್?
ಒಂದು ಬೂದುಗುಂಪ ರೀ.
ಬುದ್ಗುಂಪ ಸರ್.
ಹಾಂ.
ಸರ್, ವಾರ ವಾರ ಬರ್ತಾ ಇರ್ತೀರಾ ಸರ್ sindhanuru ಗೆ?
ಹಾಂ, ವಾರ ವಾರ ಬರ್ತೀವಿ ರೀ.
ಸರ್, ಈ ವಾರ ಹೆಂಗಿದೆ ಸರ್ sindhanuru ಮಾರ್ಕೆಟು?
ಈ ವಾರ ಭಾರಿ ಜಂಪ್ ಐತೆ ರೇಟ್ ಇವತ್ತು.
ಅಂದ್ರೆ ಏನು ಮರಿ ಬಂದಿಲ್ಲ ಅಂತನಾ ಅಥವಾ ಮಳೆ ಬಂದು ಈ ಥರ?
ಇಲ್ಲ, ಮುಸ್ಲಿಮ್ಸ್ ಹಬ್ಬ ಐತಲ್ಲ ರೀ, ಹಂಗಾಗಿ ಮರಿ ತಗೊಂಬಂದಿಲ್ಲ, ಮರಿ ಬರ.
ಹಾಂ ಸರ್. ಹಾಂ ಹಾಂ ಹಾಂ. ಇವೆಲ್ಲ ನಿಂಬೇನಾ ಸರ್ ಇವು?
ಹಾಂ, ನಮ್ಮವ್ರಿ ಎಲ್ಲ.
ಎಷ್ಟದಾವ ಸರ್ ಇವು?
ಇವು ಕರೆಕ್ಟ್ 70 ಮರಿ ಅದಾವ ರೀ.
70 ಮರಿ ಅದಾವ. ಏನು ರೇಟ್ ಹೇಳ್ತೀರಿ ಸರ್ ಇವು?
ಇವು 9700 ಹೇಳ್ತೀರಿ, 8200 ಕೊಟ್ಟಿವ್ರಿ ಇವಾಗ.
ಹಾಂ, ಕೊಟ್ಟಿರ 8700ಕ್ಕ?
ಕೊಟ್ಟಿರಿ, 8200 ಕೊಟ್ಟಿವ್ರಿ.
ಎಷ್ಟು ತಿಂಗಳು ಮರಿ ಸರ್ ಇವೆಲ್ಲ?
ಇವೆಲ್ಲ 5 ತಿಂಗಳು 6 ತಿಂಗಳು ಮರಿ.
ಅಂದಾಜು ಎಷ್ಟು ಕೆಜಿ ಬರ್ಬೋದು ಇವು?
ಕೆಜಿ ಲೆಕ್ಕ ನೋಡಿದ್ರೆ 10 ಕೆಜಿ ಆಟ 11 ಕೆಜಿ ಕೆಜಿ ಲೆಕ್ಕ.
15. ಹಾಂ
ಕೆಜಿ ಲೆಕ್ಕ ಕಡಿಮೆ ರೀ ಸಾಕ ಮರಿ.
ಸರ್, ಅಲ್ಲಿ ಊರಲ್ಲಿ ಇನ್ನೂ ಇದಾವ ಸರ್ ನಿಮ್ಮ ಮರಿಗಳು?
ಅದಾವ ರೀ, ಒಂದು 70 ಅದಾವ ರೀ ಅಲ್ಲಿ.
ಓಕೆ ಸರ್, ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಒಂದು ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ, ಹೇಳ್ತೀವಿ ಸರ್, ಅದಕ್ಕೆ.
ಹಾಂ, ಹೇಳಿ ಸರ್. ಹಾಂ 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 ಹಾಂ.
8310658564.